rajkumar ಈ ಹೆಸರಿನ ಬಗ್ಗೆ ಅದೇನು ಬರೆದ್ರೂ ಅದು ಹೊಗಳಿಕೆಯಾಗಲ್ಲ. ಹಾಗೆ ಎಷ್ಟೇ ಉನ್ನತ ಪದಗಳನ್ನ ಕಟ್ಟಿ ಬರೆದ್ರೂ ಆ ಪದಗಳಿಗೂ ಮೀರಿದ ವ್ಯಕ್ತಿತ್ವ ಅಣ್ಣಾವ್ರದ್ದು. ಹುಟ್ಟಿದ್ದು ಪುಟ್ಟ ಊರಿನಲ್ಲಿ, ಕೇವಲ 3ನೇ ಕ್ಲಾಸು. ಆದ್ರೆ ವಿಶ್ವ ಮೆಚ್ಚುವ ವ್ಯಕ್ತಿಯಾಗಿ, ಶಕ್ತಿಯಾಗಿ ಕನ್ನಡವನ್ನ ಬೆಳಗಿದ, ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಜಗತ್ತಿನೆಲ್ಲೆಡೆ ಹಾರಿಸಿದ ಕಪ್ಪು ಮಣ್ಣಿನ ಮುಕುಟ rajkumar. ಕಸ್ತೂರಿ ನಿವಾಸ ಕನ್ನಡದ ಎವರ್ ಗ್ರೀನ್ ಕ್ಲಾಸಿಕ್ ಸಿನಿಮಾ. ಮೊದಲಿಗೆ ಈ ಸಿನಿಮಾ ಕತೆ ಹೋಗಿದ್ದು ಕಾಲಿವುಡ್ನ ಮೇರುನಟ shivaji ganesan ಅವರಿಗೆ. ಬಟ್ ಕತೆ ಕೇಳಿದ shivaji ganesan ಈ ಸಿನಿಮಾ ಮಾಡಲು ಒಪ್ಪಲಿಲ್ಲ. ಇಂಥದ್ದೊಂದು ಕತೆ ಇದೆ ಅಂತ ಕೇಳಿ ತಿಳಿದ ಅಣ್ಣಾವರ ಸಹೋದರ ವರದಪ್ಪ 39,000 ದುಡ್ಡು ಕೊಟ್ಟು ಕತೆಯ ಹಕ್ಕುಗಳನ್ನ ಪಡೆದರು. ಶಿವಾಜಿ ಗಣೇಶ್ ನಿರಾಕರಿಸಿದ್ದ ಕತೆಯನ್ನ ಆರಂಭದಲ್ಲಿ ರಾಜ್ ಕೂಡ ಬೇಡ ಅಂದಿದ್ದರು. ಆದರೆ ವರದಪ್ಪ ಅಣ್ಣಾವ್ರನ್ನ ಕನ್ವಿನ್ಸ್ ಮಾಡುವಲ್ಲಿ ರಾದರು. ಆನಂತರ ಸಿನಿಮಾ ಇತಿಹಾಸ ಸೃಷ್ಟಿಸಿತು. ಆಗಲೇ ಅಂದರೆ 70ರ ದಶಕದಲ್ಲೇ 15 ಲಕ್ಷ ಲಾಭ ಮಾಡಿತ್ತು. ಅಂದರೆ ಈ ಜಮಾನಕ್ಕೆ 15 ಲಕ್ಷ ಅಂದ್ರೆ 500 ಕೋಟಿಗೆ ಸಮ ಅಂದ್ರು ತಪ್ಪಾಗಲ್ಲ. ಕನ್ನಡದಲ್ಲಿ ಬಾಂಡ್ ಸಿನಿಮಾ ಮೂಲಕ ಆಪರೇಷನ್ ಡೈಮಂಡ್ ರಾಕೆಟ್ ಚಿತ್ರವನ್ನ ನೀಡಿದವರು rajkumar. ಆಗಿನ ಕಾಲದಲ್ಲಿ ವೀಸಾ, ಪಾಸ್ಪೋರ್ಟ್ ಪಡೆದು ಹೊರ ದೇಶಕ್ಕೆ ಹೋಗಿ ಶೂಟಿಂಗ್ ಮಾಡೋದು ಕಷ್ಟವೇ ಸರಿ. ಅದಕ್ಕೆ ಬದಲಾಗಿ ಪೋಸ್ಟ್ ಆಫೀಸಿನಲ್ಲಿ ಹೋಗಿ ನೇಪಾಳಕ್ಕೆ ಹೋಗಲು ಭಾರತೀಯ ಅನ್ನೋದಿಕ್ಕೆ ಒಂದು ಲೆಟರ್ ಪಡೆದ್ರು ನಿರ್ದೇಶಕ ದೊರೆ ಭಗವಾನ್. ನೇಪಾಳದಲ್ಲಿ ಅಂದ್ರೆ ಹೊರದೇಶದಲ್ಲಿ ಶೂಟಿಂಗ್ ಮಾಡಿದ ಮೊದಲ ಸಿನಿಮಾ ಅಂದ್ರೆ ಆಪರೇಷನ್ ಡೈಮಂಡ್ ರಾಕೆಟ್. 1978ರಲ್ಲೇ ಆಪರೇಷನ್ ಡೈಮಂಡ್ ರಾಕೆಟ್ಗೆ 38 ಲಕ್ಷ ಖರ್ಚು ಮಾಡಲಾಗಿತ್ತು. ಡಬ್ಬಿಂಗ್ ರೈಟ್ಸ್ 16 ಲಕ್ಷಕ್ಕೆ ಸೇಲಾಗೋಯ್ತು. ಮೊದಲ ಕನ್ನಡ ಸಿನಿಮಾ ಒಂದು if you come today ಅನ್ನೋ ಇಂಗ್ಲಿಷ್ ಹಾಡನ್ನ ಬರೆದು ಗೆದ್ದರು rajkumar. ಮೇಯರ್ ಮುತ್ತಣ್ಣ ಸಿನಿಮಾದ ಸಮಯದಲ್ಲಿ rajkumar 101 ಡಿಗ್ರಿ ಜ್ವರದಲ್ಲಿಯೂ ಬಂದು ಆಕ್ಟ್ ಮಾಡಿದ್ರು. ಜ್ವರ ಇದ್ದರೂ ಪರವಾಗಿಲ್ಲ, ಶೂಟಿಂಗ್ ಕ್ಯಾನ್ಸಲ್ ಮಾಡೋದು ಬೇಡ ಅಂತ ಆ ಪಾತ್ರದಲ್ಲಿ ನಟಿಸಿದರು. ರಾತ್ರಿ 11:30 ಸಮಯದಲ್ಲಿ ಒಂದು ಸೀನ್ ಶೂಟ್ ಮಾಡಿದ್ದರು. ಆ ದೃಶ್ಯವೇ ಮೇಯರ್ ಮುತ್ತಣ್ಣ ಸಿನಿಮಾದ ಯಶಸ್ಸಿಗೆ ಕಾರಣವಾಗಿತ್ತು. ಮುತ್ತುರಾಜನ ಹೆಸರನ್ನ ಮೇಯರ್ ಮುತ್ತಣ್ಣನಾಗಿ ಮಾಡಿ ನಿರ್ಮಾಪಕ ದ್ವಾರಕೀಶ್ ಗೆದ್ದರು. ಬಿಡುಗಡೆಗೆ ಮೊದಲೇ ಸಿನಿಮಾ ಡಿಸ್ಟ್ರಿಬ್ಯೂಷನ್ ವಿಚಾರದಲ್ಲಿ ಮಾರಾಟವಾಯಿತು. ಅಲ್ಲದೆ ದ್ವಾರಕೀಶ್ ಅಣ್ಣಾವ್ರ ಸಿನಿಮಾಕ್ಕೆ ಮೊದಲ ಬಾರಿಗೆ ನಿರ್ಮಾಣ ಮಾಡಿ ಗೆದ್ದೇ ಬಿಟ್ಟರು. rajkumar ರವರು ನಟನೆ ಜೊತೆಗೆ ಗಾಯಕನೂ ಕೂಡ ಹೌದು. ನಟನೆ ಜೊತೆಗೆ ಅಭಿಮಾನಿಗಳ ಜೊತೆಗೆ ಒಡನಾಟಕ್ಕಾಗಿ ಮ್ಯೂಸಿಕಲ್ ನೈಟ್ಸ್ ಕೂಡ ಮಾಡ್ತಿದ್ದರು. ಮೈಸೂರು ಯೂನಿವರ್ಸಿಟಿಯ ಕಲಾಮಂದಿರದಲ್ಲಿ ಉಚಿತವಾಗಿ ಮ್ಯೂಸಿಕಲ್ ನೈಟ್ಸ್ ಆಯೋಜಿಸಲಾಗಿತ್ತು. ಆ ಶೋ ಪೂರ್ತಿ ಅಭಿಮಾನಿ ದೇವರುಗಳಿಂದ ತುಂಬಿಹೋಯ್ತು. ಇದರಿಂದಲೇ rajkumar ಚಾರಿಟಬಲ್ ಟ್ರಸ್ಟ್ ಮಾಡಿದ ಪಾರ್ವತಮ್ಮ rajkumar ದಾನ ಧರ್ಮಕ್ಕೆ ಅಂತಲೇ ಮೀಸಲಿಟ್ಟರು. ಸುಮಾರು 57 ಮ್ಯೂಸಿಕಲ್ ನೈಟ್ಸ್ ಮಾಡಿದ ಕೀರ್ತಿ ಅಣ್ಣಾವ್ರಿಗೆ ಸಲ್ಲುತ್ತದೆ. ಇನ್ನು ಈಗಿನ ಕಾಲದ ನಟರ ಸಂಭಾವನೆಯೆಲ್ಲ ಕೋಟಿ ಲೆಕ್ಕದಲ್ಲೇ ಇರುತ್ತೆ. 1942ರಿಂದ 2000ನೇ ಇಸವಿಯವರೆಗೂ rajkumar ನಟಿಸಿದ ಒಟ್ಟು ಸಿನಿಮಾಗಳು 207. ಮಂತ್ರಾಲಯ ಮಹಾತ್ಮೆಗಾಗಿ ರಾಜ್ ಪಡೆದ ಸಂಭಾವನೆ ಕೇವಲ 6,000 ರೂಪಾಯಿ ಅಂದ್ರೆ ನೀವು ನಂಬಲೇಬೇಕು.
ಇನ್ನು ಸಮಯದ ಗೊಂಬೆ ಸಿನಿಮಾಕ್ಕಾಗಿ rajkumar ಪಡೆದದ್ದು 6 ಲಕ್ಷ ರು ಅಷ್ಟೇ. ಒಟ್ಟಿನಲ್ಲಿ ಸಾವಿರದಿಂದ ಲಕ್ಷದವರೆಗೂ ಹೇಗೆ ಒಂದೊಂದೇ ಮೆಟ್ಟಿಲು ಏರಿದ್ದಾರೆ ರಾಜ್ ಅನ್ನೋದನ್ನ ಇತ್ತೀಚಿನ ನಟರು ಮಾದರಿಯಾಗಿ ಪಡೆಯಲೇಬೇಕು. ಮಲ್ಟಿಸ್ಟಾರರ್ ಸಿನಿಮಾಗಳನ್ನ ಆಗಿನ ಕಾಲದಲ್ಲಿ ಅಭಿಮಾನಿಗಳು ಸಂಸಾರ ಸಮೇತರಾಗಿ ನೋಡ್ತಿದ್ದರು. ಅದರಲ್ಲೂ ರಾಜ್ ರವರ ಜೊತೆಗೆ ಅಂಬರೀಶ್ ರವರು ಒಡಹುಟ್ಟಿದವರು ಸಿನಿಮಾ ಮಾಡಿದಾಗ ಇಬ್ಬರ ಅಭಿಮಾನಿಗಳಿಗೂ ಹಬ್ಬವಾಗಿತ್ತು. ಥಿಯೇಟರ್ ಮುಂದೆ ನನ್ನ ಮತ್ತು ಅಂಬರೀಶ್ ಅವರ ಕಟೌಟ್ಗಳು ಒಂದೇ ಎತ್ತರದಲ್ಲಿರಬೇಕು ಅನ್ನೋ ಮಾತನ್ನ ಹೇಳಿದ್ದರು. ರಾಜ್ ಎತ್ತಿನ ಗಾಡಿ ರೇಸ್ ಸೀನ್ ಶೂಟ್ ಮಾಡುವಾಗ ಅಂಬರೀಶ್ ಹಾಗೂ ರಾಜ್ ರಿದ್ದ ಎತ್ತಿನ ಗಾಡಿಯ ಕಡಾಣಿ ಕಳಚಿಬಿತ್ತು. ರಾಜ್ ಬಿದ್ದು ಚಕ್ರಗಳು ಅವರ ಮೇಲೆ ಹರಿದು ಅವಘಡಗಳೇ ಆಗಬೇಕಾದ ಆ ಸಂದರ್ಭದಲ್ಲಿ ಅಂಬರೀಶ್ ರವರು ರಾಜ್ ರನ್ನ ಕಾಪಾಡಿದ್ದರು. ಒಡಹುಟ್ಟಿದವರು ಚಿತ್ರದ ಬಿಡುವಿನ ಸಮಯದಲ್ಲಿ ಅಣ್ಣಾವ್ರು ಚೆಸ್ ಆಡೋದನ್ನ ಕಲಿತರು. ಗುರುವಾರ ನಾನ್ ವೆಜ್ ತಿನ್ನದ ರಾಜ್ ರವರು ಆ ಒಂದು ಗುರುವಾರ ಅಂಬರೀಶ್ ರಿಂದಾಗಿ ವ್ರತ ಮುರಿದಿದ್ದರು. ಅಂಬರೀಶ್ ಅಣ್ಣಾವ್ರಿಗೆ ಇವತ್ತು ನೀವು ವಾರವನ್ನ ಮರೆತು ಊಟ ಮಾಡಲೇಬೇಕು ಅಂದಿದ್ದ ಆ ಮಾತಿಗೆ ವ್ರತವನ್ನು ಪಕ್ಕಕ್ಕಿಟ್ಟರು. ಒಡಹುಟ್ಟಿದವರಂತೆ ಇಬ್ಬರು ಸೆಟ್ನಲ್ಲಿ ಮನೋಜ್ಞ ಅಭಿನಯ ನೀಡಿದರು. ಮುಂದೆ ಸಿನಿಮಾ ಬಿಡುಗಡೆಯಾದಾಗ ಒಡ ಹುಟ್ಟಿದವರು ಇತಿಹಾಸ ಸೃಷ್ಟಿಸಿದ್ದು ಹೆಮ್ಮೆ ಪಡಬೇಕಾದ ವಿಚಾರ. ಅಣ್ಣಾವ್ರ ಅಭಿಮಾನಿಗಳಿಗೆ ಇವರು ನಟಿಸಿರುವ ಹತ್ತು ಹಲವು ಸಿನಿಮಾಗಳು ನೆನಪಿಗೆ ಬರಬಹುದು. ಇದೇ ಸಮಯದಲ್ಲಿ ಈಗಿನ ತಲೆಮಾರಿನವರಿಗೆ ಆ rajkumar ಯಾವುದಾದರೂ ಸಿನಿಮಾಗಳಲ್ಲಿ ವಿಲನ್ ರೋಲ್ನಲ್ಲಿ ನಟಿಸಿದ್ದಾರ, ನೆಗೆಟಿವ್ ಶೇಡ್ನಲ್ಲಿ ಕಾಣಿಸಿಕೊಂಡಿದ್ದಾರ ಇತ್ಯಾದಿ ಪ್ರಶ್ನೆಗಳು ಇರಬಹುದು. ಈ ಪ್ರಶ್ನೆಗೆ ಉತ್ತರ ಹೌದು. rajkumar ಅವರು ದಾರಿ ತಪ್ಪಿದ ಮಗನಿಂದ ನಾನೊಬ್ಬ ಕಳ್ಳವರೆಗೆ ಹಲವು ಸಿನಿಮಾಗಳಲ್ಲಿ ನೆಗೆಟಿವ್ ಶೇಡ್ಗಳಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ಅಂತಹ ಕೆಲವು ಸಿನಿಮಾಗಳ ವಿವರ ಇಲ್ಲಿದೆ. 1983ರ ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿದರೆ ನಿಮಗೆ ಹಿರಣ್ಯಕಶಿಪುವಿನ ಅಟ್ಟಹಾಸ ನೆನಪಿಗೆ ಬರಬಹುದು. rajkumar ಅವರು ಹಿರಣ್ಯಕಶಿಪುವಾಗಿ ಮಾಡಿರುವ ಅಮೋಘ ನಟನೆ, ಡೈಲಾಗ್ಗಳು ಸದಾ ನೆನಪಿನಲ್ಲಿ ಇರುವಂತಹದ್ದು. ಈ ಸಿನಿಮಾದಲ್ಲಿ ಪ್ರಹ್ಲಾದನಾಗಿ ದಿವಂಗತ ಪುನೀತ್ rajkumar ನಟಿಸಿದ್ದರು. ದಾರಿ ತಪ್ಪಿದ ಮಗ. ಅಣ್ಣಾವ್ರ ಸಿನಿಮಾಗಳು ಪ್ರೇಕ್ಷಕರಿಗೆ ಅದ್ಭುತ ಸಂದೇಶ ನೀಡುವ ಗುಣ ಹೊಂದಿದ್ದವು. ದಾರಿ ತಪ್ಪಿದ ಮಗ ಎಂಬ ಸೂಪರ್ ಹಿಟ್ ಬ್ಲಾಕ್ ಬಸ್ಟರ್ ಸಿನಿಮಾದಲ್ಲಿ rajkumar ಅವರು ಡಬಲ್ ಆಕ್ಟಿಂಗ್ ಮಾಡಿದ್ದರು. ಪ್ರಕಾಶ್ ಎಂಬ ಕಳ್ಳ ಡಕಾಯಿತನಾಗಿ ನಟಿಸಿದ್ದರು. ಇದೇ ಸಮಯದಲ್ಲಿ ಪ್ರಸಾದ್ ಎಂಬ ಪ್ರೊಫೆಸರ್ ಆಗಿಯೂ ನಟಿಸಿದ್ದರು. ಮೋಹಿನಿ ಭಸ್ಮಾಸುರ. ಈ ಸಿನಿಮಾದಲ್ಲಿ rajkumar ಭಸ್ಮಾಸುರನಾಗಿ ನಟಿಸಿದ್ದರು. ಇದು ಕೂಡ ನೆಗೆಟಿವ್ ರೋಲ್. ಭೂ ಕೈಲಾಸ. ಕೆ. ಶಂಕರ್ ನಿರ್ದೇಶನದ ಈ ಸಿನಿಮಾದಲ್ಲಿ rajkumar ಅವರು ರಾವಣನಾಗಿ ಅಬ್ಬರಿಸಿದರು. ಸತಿ ಶಕ್ತಿ. rajkumar ಅವರು ತಮ್ಮ ಸಿನಿಬದುಕಿನಲ್ಲಿ ಈ ಸಿನಿಮಾದಲ್ಲಿ ಮಾತ್ರ ಮಂತ್ರವಾದಿಯಾಗಿ ನಟಿಸಿದ್ದರು. ಇದು ಕೂಡ ಅಣ್ಣಾವರು ಡಬಲ್ ಆಕ್ಟಿಂಗ್ನಲ್ಲಿ ನಟಿಸಿದ ಸಿನಿಮಾ. ರಕ್ತಾಕ್ಷ ಮತ್ತು ವಿರೂಪಾಕ್ಷನಾಗಿ ನಟಿಸಿದ್ದರು. ದಶಾವತಾರ.
ಈ ಸಿನಿಮಾದಲ್ಲಿ rajkumar ಅವರು ಜಯ ಹಿರಣ್ಯಕಶಿಪು, ರಾವಣ, ಶಿಶುಪಾಲನಾಗಿ ಕಾಣಿಸಿಕೊಂಡಿದ್ದರು. ಮಹಿಷಾಸುರ ಮರ್ದಿನಿ 1959ರ ಈ ಸಿನಿಮಾದಲ್ಲಿ rajkumar ಅವರು ಮಹಿಷಾಸುರನಾಗಿ ಕಾಣಿಸಿಕೊಂಡಿದ್ದರು. ಹೃದಯ ಸಂಗಮ ಈ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ 3 ನಿಮಿಷಗಳ ಕಾಲ rajkumar ನೆಗೆಟಿವ್ ಶೇಡ್ನಲ್ಲಿ ಕಾಣಿಸಿಕೊಂಡಿದ್ದರು. ನಾನೊಬ್ಬ ಕಳ್ಳ ಈ ಸಿನಿಮಾದಲ್ಲಿ ರಾಜ್ ಅವರು ಡಬಲ್ ಆಕ್ಟಿಂಗ್ನಲ್ಲಿ ನಟಿಸಿದ್ದರು. ಡಿಸಿಪಿ ಚಂದ್ರಶೇಖರ್ ಮತ್ತು ಅವರ ಪುತ್ರ ಗೋಪಿ ಎಂಬ ಕಳ್ಳನ ಪಾತ್ರದಲ್ಲಿ ನಟಿಸಿದ್ದರು. rajkumar ತುಂಬಾನೇ ಸಿಂಪಲ್ ಆಗಿದ್ದರು. ಸದಾ ಬಿಳಿ ಶರ್ಟ್ ಮತ್ತು ಬಿಳಿ ಪಂಚ ಉಟ್ಟುಕೊಂಡೇ ಇರ್ತಿದ್ರು. ಎಂದು ಸೂಪರ್ ಸ್ಟಾರ್ ಅನ್ನೋ ಹಾಗೆ ಕಾಣಿಸಿಕೊಳ್ತಾನೇ ಇರಲಿಲ್ಲ, ಅದನ್ನ ಮನದಲ್ಲೂ ಇಟ್ಟುಕೊಂಡಿರಲಿಲ್ಲ. ತುಂಬಾನೇ ಸರಳವಾಗಿಯೇ ಜೀವನ ಮಾಡಿದ್ದ rajkumar ಅವರು ತಾವೂ ಒಬ್ಬ ಅಭಿಮಾನಿ ಅಂತಲೇ ಹೇಳಿಕೊಳ್ತಿದ್ದರು. ನಿರ್ಮಾಪಕರನ್ನ ಅನ್ನದಾತರು ಅಂತಲೇ ಹೇಳ್ತಿದ್ದರು. ನಾಟಕ ಕಂಪನಿಯ ಓನರ್ಗಳನ್ನ ಅನ್ನ ಹಾಕೋ ದಣಿ ಅಂತಲೇ ಕರೆಯುತ್ತಿದ್ದರು. ನಿರ್ದೇಶಕರು, ಡೈರೆಕ್ಟರ್ ಅಂದ್ರೆ ಅದೇನೋ ಒಂದು ಗೌರವ ಇರ್ತಾ ಇತ್ತು. ಅವರಿಗೆ ರಾಜ್ ಒಂದು ವಿಶೇಷ ಸ್ಥಾನವನ್ನೇ ಕೊಟ್ಟಿದ್ದರು. ಸಂದರ್ಶನವೊಂದರಲ್ಲಿ ಈ ಎಲ್ಲ ಮಾತುಗಳನ್ನು ಸ್ವತಃ rajkumar ಹೇಳಿಕೊಂಡಿದ್ದಾರೆ. ಈ ಒಂದು ವಿಶೇಷ ಸಂದರ್ಶನದ ನಿರ್ದೇಶಕ KM ಚೈತನ್ಯ ಹಂಚಿಕೊಂಡಿದ್ದಾರೆ. ಅದರ ವಿವರ ಇಲ್ಲಿದೆ. ಈ ಒಂದು ಮಾತು ಕೇಳಿದ್ರೆ rajkumar ಎಂತಹ ಮಹಾನ್ ವ್ಯಕ್ತಿ ಅನ್ನೋದು ತಿಳಿಯುತ್ತದೆ ಎಂದು ತಾವೊಬ್ಬ ಸೂಪರ್ ಸ್ಟಾರ್ ಅನ್ನೋ ಫೀಲ್ ಅವರಿಗೆ ಬಂದಿಯೇ ಇಲ್ಲ. ತಾವಾಯಿತು, ತಮ್ಮ ಕೆಲಸವಾಯಿತು, ಹಾಗೆ ಉಳಿದು ಬಿಟ್ಟಿದ್ದರು. ದುಡ್ಡು ಕಾಸು ಅಂತಲೂ ತಲೆಕೆಡಿಸಿಕೊಳ್ತಾನೂ ಇರಲಿಲ್ಲ. ಅಷ್ಟು ಮುಗ್ಧವಾಗಿಯೇ ಇದ್ದರು. ಅಷ್ಟೇ ಕಲಿಕೆ ಸಾಧನೆ ಅಂತಲೂ ಇರ್ತಾ ಇದ್ರು. ಕಲಿ ಅನ್ನೋದು ಇನ್ನೂ ಮುಗಿದೆ ಇಲ್ಲ, ಅದು ನಿರಂತರವಾಗಿಯೇ ಇರುತ್ತದೆ. ಇಷ್ಟೇ ಅಲ್ಲ, ಇನ್ನೂ ಮುಂದೆ ಇದೆ. ಅದ್ಯಾವುದೋ ಒಂದು ಶಕ್ತಿ ಕರೆದುಕೊಂಡು ಹೋಗುತ್ತದೆ ಅಂತಲೇ rajkumar ಹೇಳೋರು. rajkumar ಎಂದು ಬೇರೆ ನಟರನ್ನ ಟೀಕಿಸಿಲ್ಲ, ಗಾಸಿಪ್ ಅಂತೂ ದೂರದ ಮಾತು ಬಿಡಿ. ಆದರೆ ಆಯಾ ನಟರ ಕಲೆಯನ್ನ ಗೌರವಿಸುತ್ತಿದ್ದರು. ಎರಡು ಕನಸು ಚಿತ್ರದ ಕಲ್ಪನಾ ಅಭಿನಯ ಮೆಚ್ಚಿ ಕೈಮುಗಿದ್ದರು. ಈ ನಮಸ್ಕಾರ ನಿನ್ನೊಳಗಿನ ಕಲಾದೇವಿಗೆ ಅಂತಲೂ ಹೇಳಿದ್ದರು. ಅಷ್ಟು ವಿಶೇಷವಾಗಿಯೇ ಇದ್ದ ಡಾಕ್ಟರ್ rajkumar ಅವರು ಬೇರೆ ಬೇರೆ ಕಲಾವಿದರ ಅಭಿಮಾನಿಗಳೂ ಇದ್ದರು. ತಮ್ಮನ್ನ ಬೇರೆಯವರು ಅಭಿಮಾನಿಸೋ ಹಾಗೆ ತಾವು ಇತರ ಕಲಾವಿದರ ಕಲೆಯ ಅಭಿಮಾನಿ ಅಂತಲೂ ಹೇಳಿದ್ದರು. ಆ ದಿನಗಳು ಚಿತ್ರಖ್ಯಾತಿಯ ಡೈರೆಕ್ಟರ್ KM ಚೈತನ್ಯ ತಮ್ಮ ಫೇಸ್ಬುಕ್ ಪೇಜ್ನಲ್ಲಿ rajkumar ಅವರ ಸಂದರ್ಶನದ ವಿಡಿಯೋ ತುಣುಕು ಹಂಚಿಕೊಂಡಿದ್ದಾರೆ. ಡಾ rajkumar ಅವರ ಮಾತು ಅದಕ್ಕೆ ಅವರೊಬ್ಬರೇ ಎಂದೆಂದಿಗೂ ಪ್ರಸ್ತುತ ಅಂತಲೂ ಬರೆದುಕೊಂಡಿದ್ದಾರೆ. rajkumar ಸಿನಿಮಾ ಜೀವನದಲ್ಲಿ ನಿರ್ದೇಶಕರಿಗೆ ವಿಶೇಷ ಗೌರವ ಇತ್ತು. ನಾಟಕ ಕಂಪನಿಯ ಓನರ್ಗಳಿಗೆ ವಿಶೇಷ ಗೌರವ ಕೊಡ್ತಾ ಇದ್ದರು. rajkumar ತಮ್ಮ ಚಿತ್ರಗಳನ್ನ ಡೈರೆಕ್ಷನ್ ಮಾಡ್ತಿದ್ದ ನಿರ್ದೇಶಕರನ್ನ ಸೂತ್ರಧಾರಿಗಳು ಅಂತಲೇ ಕರೆದು ವಿಶೇಷ ಗೌರವ ಕೊಡ್ತಾ ಇದ್ದರು. ನಾಟಕ ಕಂಪನಿಯ ಓನರ್ಗಳನ್ನ ಅನ್ನ ಹಾಕೋ ದನಿಗಳು ಅಂತಲೂ ಹೇಳೋರು. ಹೀಗೆ ರಾಜ್ ತಮ್ಮ ಗುಣಗಳಿಂದ, ತಮ್ಮ ಯೋಚನೆಗಳಿಂದ ದೊಡ್ಡವಾಗಿಯೇ ಉಳಿದ್ರು ಅಂತಲೂ.